ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಇಂದು ಯುಗಾದಿ, ಕ್ರೋಧಿನಾಮ ಸಂವತ್ಸರ ಆರಂಭವೂ ಹೌದು. ಈ ಸಂವತ್ಸರದಲ್ಲಿ ಮೇಷದಿಂದ ಮೀನರಾಶಿಯ ತನಕ ಹನ್ನೆರಡು ರಾಶಿಯವರೆಗೆ ಹೇಗಿದೆ, ಮುಂದಿನ ಒಂದು ವರ್ಷ ಏನೆಲ್ಲ ಆಗಬಹುದು ಈ ಕುರಿತು ವಿಶ್ಲೇಷಿಸಿದ್ದಾರೆ ಆಚಾರ್ಯ ಪಂಡಿತ್ ವಿಠಲ್ ಭಟ್ ಕೆಕ್ಕಾರು. ಈ ವಿಶೇಷದ ಜೊತೆಯಲ್ಲೇ ಯುಗಾದಿ ವೈಶಿಷ್ಟ್ಯ ಕುರಿತು ಪ್ರೊಫೆಸರ್ ಎಚ್ ಎಲ್ ಮಲ್ಲೇಶಗೌಡ ಬರೆದಿರುವ ವಿಶೇಷ ಬರಹಕ್ಕೆ ಇಂದಿನ ಸಂಚಿಕೆ ನೋಡಿ. ಲೋಕಸಭೆ ಚುನಾವಣೆಗೆ ಆಡಳಿತಾರೂಢ ಕಾಂಗ್ರೆಸ್ ಶರವೇಗದಲ್ಲಿ ಗೇರಪ್ ಆಗುತ್ತಿದ್ರೆ ಪ್ರತಿಪಕ್ಷ ಬಿಜೆಪಿ ಮಾತ್ರ ಮಂಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ವರ್ಚಸ್ಸಿನ ಅಲೆಯಲ್ಲಿ ಗೆಲುವಿನ ದಡ ದಾಟುವ ಹುಮ್ಮಸ್ಸಿನಲ್ಲಿದ್ದ ರಾಜ್ಯ ಕೇಸರಿ ಪಡೆಗೆ ಅತೃಪ್ತರು, ಅಸಮಾಧಾನಿತರು ಮುಜುಗರದ ನಡೆ ಮುಸುಕಾಗಿ ಕಾಡಲಾರಂಭಿಸಿದೆ. ನಾವು ಚುನಾವಣೆಗೆ ಸಿದ್ಧ ಎಂದು ಬಿಜೆಪಿ ನಾಯಕರು ಹೇಳಿಕೊಳ್ಳುತ್ತಿದ್ದರೂ ಕಮಲಪಾಳ್ಯದಲ್ಲಿ ಟೀಮ್ ವರ್ಕ್ನ ಸುಳಿವೇ ಗೋಚರಿಸಿಲ್ಲ. ಈ ಕುರಿತ ವಿಶ್ಲೇಷಣೆಗೆ ಮುಖಪುಟ ನೋಡಿ. ಯುಗಾದಿ ಹೊತ್ತಲ್ಲಿ ಬಿಜೆಪಿ ಮತದಾರನ ಮತ ಸೆಳೆಯಲು ಹೊಸ ಅಸ್ತ್ರ ಪ್ರಯೋಗಿಸಲಿದೆ. ಮರಳಿ ಬರುವ ಮೋದಿ ಘೋಷವಾಕ್ಯದಡಿ ರಾಜ್ಯ ಎಲ್ಲಾ ಗ್ರಾಮಗಳಲ್ಲಿ ಬುಧವಾರ ಪಾದಯಾತ್ರೆ ಹಮ್ಮಿಕೊಂಡಿದೆ. ಆ ಮೂಲಕ ಹಬ್ಬದ ಸಂತಸದಲ್ಲಿರುವ ಪ್ರತಿ ಮನೆ ಸದಸ್ಯರಿಗೆ ವೋಟಿನ ಮಹತ್ವ, ಮೋದಿಯ ಸಾಧನೆ, ಕೊಡುಗೆ ತಿಳಿಸಲು ತೀರ್ಮಾನಿಸಿದೆ. ಈ ಸುದ್ದಿಗಾಗಿ ಮತಭಾರತ ಪುಟ ನೋಡಿ. ಚಾಮರಾಜನಗರ ಲೋಕಸಭೆ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಶುರುವಾಗಿದೆ. ಕಾಂಗ್ರೆಸ್ ಭದ್ರಕೋಟೆಯಲ್ಲಿ ಕಳೆದ ಬಾರಿ ಕಮಲ ಅರಳಿತ್ತು. ಮತ್ತೆ ಕೋಟೆಯನ್ನ ವಶಕ್ಕೆ ಪಡೆಯಲು ಕಾಂಗ್ರೆಸ್ ಸಂಪೂರ್ಣ ಬಲಪ್ರದರ್ಶನದೊಂದಿಗೆ ಅಖಾಡಕ್ಕಿಳಿದಿದೆ. ಅಖಾಡದಲ್ಲಿ ಮತದಾರನ ನಾಡಿ ಬಡಿತ ಏನಿದೆ, ಯಾವ ಪಕ್ಷಗಳಿಗೆ ಯಾವೆಲ್ಲ ಸವಾಲಿದೆ, ಈ ಕುರಿತ ಸಮಗ್ರ ಮಾಹಿತಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಬರಸಮರ ನಿರ್ಣಾಯಕ ಘಟ್ಟ ತಲುಪಿದೆ. ಬರ ತಾರತಮ್ಯ ಪ್ರಶ್ನಿಸಿ ರಾಜ್ಯ ಸಲ್ಲಿಸಿದ್ದ ಅರ್ಜಿ ಸುಪ್ರೀಂ ಕೋರ್ಟ್ ಎದುರು ವಿಚಾರಣೆಗೆ ಬಂದಿದೆ. ಕೇಂದ್ರ ರಾಜ್ಯಗಳ ನಡುವಿನ ಸಂಘರ್ಷ ಒಳ್ಳೆಯದಲ್ಲ ಎಂದಿರುವ ಸುಪ್ರೀಂ ಕೋರ್ಟ್ ವಾದಿ ಪ್ರತಿವಾದಗಳಿಗೆ ಹಲವು ಸೂಚನೆ ನೀಡಿದೆ. ಈ ಕುರಿತ ಡಿಟೇಲ್ ರಿಪೋರ್ಟ್ಗೆ ಮುಖಪುಟ ನೋಡಿ. ಬಿಸಿಲ ತಾಪ ಹೆಚ್ಚಳದಿಂದಾಗಿ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ಕಂಗಾಲಾಗಿವೆ. ಇಂತಹ ಮೂಕ ಜೀವಿಗಳಿಗೆ ಪರಿಸರ ಪ್ರಿಯರು, ಹಲವು ಸಂಘಟನೆಗಳು ದಾಹ ನೀಗಿಸುವ ಕೆಲಸ ಆರಂಭಿಸಿದ್ದಾರೆ. ಮಂಡ್ಯ, ಮೈಸೂರು, ದಾವಣಗೆರೆಯ ಈ ಸಾಧಕರ ಕುರಿತ ವಿಶೇಷ ವರದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಸ್ಯಾಂಡಲ್ವುಡ್ನಲ್ಲೂ ಯುಗಾದಿ ಸಂಭ್ರಮ ಕಳೆಕಟ್ಟಿದೆ. ಸೆಲೆಬ್ರಿಟಿಗಳು ಕುಟುಂಬ ಸದಸ್ಯರ ಜೊತೆ ಹಬ್ಬ ಆಚರಿಸಲು ತಯಾರಿ ನಡೆಸಿದ್ದಾರೆ. ಸಾಂಪ್ರದಾಯಿಕ ಧರಿಸಿನಲ್ಲಿ ಹಬ್ಬ ಆಚರಿಸಿ ವಿಶೇಷ ಊಟ ಸವಿಯಲು ಕಾತುರರಾಗಿದ್ದಾರೆ. ಈ ಸುದ್ದಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.